Hi friends, welcome to my channel UmaGuru vlog. Welcome to my channel. ಇವತ್ತು ಏನಪ್ಪ ವಿಶೇಷ ಅಂದರೆ, ಇಲ್ಲಿದ್ದ ನಮ್ಮ ಉಮಾ ಅವ್ರ ಊರಿಗೆ ಹೋಗ್ತಾ ಇದ್ದೀವಿ ಎಲ್ಲರೂ, ಫ್ಯಾಮಿಲಿ, ಫುಲ್ ಫ್ಯಾಮಿಲಿ ಎಲ್ಲ ರೆಡಿಯಾಗಿ ನಿಂತಿದ್ದೀವಿ. ಎಲ್ಲ ಫುಲ್ ಪ್ಯಾಕ್ ಆಗೈತೆ. ಟೈಮ್ ಅವಾಗೆ ಇವಾಗ ಕರೆಕ್ಟಾಗಿ 5 ಗಂಟೆ ಆಗೈತೆ. ನಾನು ಬೆಳಗ್ಗೆ ಎಲ್ಲ ಡ್ಯೂಟಿಗೆ ಹೋಗಿ ಮಧ್ಯಾಹ್ನ ಬಂದುಬಿಟ್ಟು ಎಲ್ಲ ರೆಡಿ ಆಗಿದ್ದೀವಿ ನೋಡಿ. ಉಮಾ ಬೇರೆ ರೆಡಿ ಆಗೈತೆ.
ಹಾಯ್, ಬರ್ರಿ ನಮ್ಮೂರಿಗೆ ಹೋಗೋಣ.
ಫ್ರೆಂಡ್ಸ್, ಹಂಗೆ ಪೂಜೆ ಗೀಜೆ ಮಾಡೈತೆ ಉಮಾ ಅವರು. ಇಲ್ಲಿಂದ ಯಶವಂತಪುರಕ್ಕೆ 12 ಕಿಲೋಮೀಟ್ರ್ ಐತೆ. ಯಶವಂತಪುರ ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕು. ಗಾಡಿ ಬುಕ್ ಮಾಡಿದ್ದೇನೆ, ಕಾರು. ಅದು ಬರೋಷ್ಟೊತ್ತಿಗೆ ಲಗೇಜ್ ಎಲ್ಲ ಐತಿ ನೋಡಿ, ಎಷ್ಟೈತೆ. ಒಂದು ಆಯ್ ಮಾಡಬೇಕು, ಒಂದು ಬ್ಯಾಗು, ಎರಡು ಬ್ಯಾಗು, ಮೂರು ಬ್ಯಾಗು, ನಾಲ್ಕು ಬ್ಯಾಗು, ಅದೊಂದು ಐದು ಬ್ಯಾಗು, ಐದು ಬ್ಯಾಗ್ ಇದ್ದಾವೆ.
ಟೈಮಾಗಿ ಹೋಗ್ಬಿಟ್ಟೈತಿ ಇವತ್ತು. ಅವಾಗಲೇ ಪೂಜೆ ಮಾಡಿದ್ದೆ, ಮನೆಯವ್ರ ಕೈ ಮುಗೀತಾರೆ ಇವಾಗ. ಅತ್ತೆ, ಗೋಕುಲ್ ಮತ್ತು ಅಮ್ಮ ಮುಂದಕ್ಕೆ ಹೋಗ್ತಾರೆ ಮೂಟೆ ತಗೊಂಡು. ಜಾಸ್ತಿ ಮೂಟೆ ಆಗವೆ ಫ್ರೆಂಡ್ಸ್, ಒಂದು 6 ಮೂಟೆ ಆಗವೆ. ಮತ್ತು ಅಡುಗೆ ಕೂಡ ಮನೇಲೇ ಮಾಡ್ಕೊಂಡೆ. ಟ್ರೈನಲ್ಲಿ ನನಗೆ ಹೋದ ಸರಿ ನಾವು ಮುರುಡೇಶ್ವರ ಹೋಗಿದ್ವಿ, ಅಲ್ಲಿ ಯಾಕೋ ನಂಗೆ ಊಟ ಸೆಟ್ ಆಗಲಿಲ್ಲ ಟ್ರೈನಲ್ಲಿ, ಅದಕ್ಕೆ ಮನೆಗೆ ಮಾಡೋಣ ಅಂತ ಮನೆಗೆ ಮಾಡಿದ್ದೀವಿ. ಯಾರು ನೀನು ಇಲ್ವಾ? ಈ ಕೆಂಪು ಯಾಕ ಯಾವನ ಹಾಕ? ನಾನು ಅವನ್ನೇ ಹಾಕಂತೀನಿ, ಅಲ್ಲಿ ಹೊಸವು ತಗೊಂತೀನಿ ಹೇಳು. ನಮ್ಮ ಅತ್ತೆ ಚಪ್ಪಲಿ ಬೇಕು ಅಂತ ನೋಡು, ನೋಡ್ದ? ನಮ್ಮ ಅತ್ತೆ ಚಪ್ಪಲಿ ಕೇಳಿದ್ರು, ತಗೊಂಡೋಗಿ ಹಾಕು ಅಂದರೆ ಇವಾಗ ಮತ್ತೆ ಇದು ಮಾಡ್ತೈತೆ.
ಉಲ್ಟಾ ಉಲ್ಟಾ ಹಾಕಂತ ಇದೆ.
ನಾನು ವೀಡಿಯೋ ಮಾಡೋಕ್ಕೂ ಕೊಟ್ಟು ನನಗೆ ಬ್ಯಾಗು ಕೊಟ್ಟವ್ರೆ, ಹಿಡ್ಕೊಂಡು ಹೋಗ್ತಾ ಇದ್ದೀನಿ, ಇನ್ನೇನು ಮಾಡೋದು ಅಂತ. ಗೋಕುಲ್ ಟೀ ಶರ್ಟ್ ಹಾಕೊಂಡು ಫುಲ್ಲು ಭರ್ಜರಿಯಾಗಿ ಹೋಯ್ತವನೆ ಅವರಪ್ಪನ ಹಿಂದೆ. ನಾಯಿ ಹತ್ರ ಆಟ ಆಡ್ತವನೆ. ಅಪ್ಪ ದಾಯಿ ದಾಯಿ ಅಂತವನೆ. ಅವನು ಬ್ಲ್ಯಾಕ್ ಕಲರ್ ಸಖತ್ತಾಗಿ ಕಾಣಿಸ್ತೆ ಫ್ರೆಂಡ್ಸ್. ಬೀಳ್ತಿದ್ದ, ಬೀಳ್ತಿದ್ದೆ ಈಗ ಬಿದ್ದರೆ ಗೊತ್ತಾಯ್ತದೆ.
ಅಚ್ಚಾ ಏಯ್
ಖುಷಿನಾ? ಹ್ಯಾಪಿ ಹ್ಯಾಪಿ ಹಾಯ್ ಮಾಡಿ ನಮ್ಮ ಫ್ರೆಂಡ್ಸ್ಗೆಲ್ಲ. ಬಾಯ್ ಎಲ್ಲ ಹಾಯ್.
ಹಾಯ್.
ಗೋಕುಲ ಜಯ ಹಾಯ್ ಮಾಡ್ತಾಳೆ ನೋಡು, ಜಯ ಮಾಡ್ತಾಳೆ ನೋಡು. ಮಾಡಕ್ಕೆ ಬರಲ್ಲ, ಹೇಳ್ಕೊಡು ಜಯಂಗೆ. ಹೇಳು ಆಯ್ ಹೇಳೆ ಅನು, ಆಯ್ ಹೇಳೆ ಅನು, ಹೇಳೆ ಹೇಳೆ ಜಯ ಅನು, ಆಯ್ ಹೇಳು ಅನು.
ಏಯ್
ಇತ್ತ ಬಾ ನೀನು ನಡಿ. ಅದು ನಾಯಿ ಮನುಷ್ಯ ನಂಗನೆ.
ಯಾಕೆ ಮಗನೇ, ಯಾಕೆ ಪೌಡ್ರಿ ಮಕ್ಕಕ್ಕೆಲ್ಲ ಮೆತ್ಕೊಂಡಿದ್ಯಾ? ನಾನು ಪೌಡ್ರ್ ಹಚ್ಕೊಂಡಿದ್ದೀನಿ ತೋರ್ಸೋಕ್ಕೆ. ಹ್ಞೂ ಹ್ಞೂ ಏನು ದೊಡ್ಡದಾಗಿ ಸ್ಟೈಲಾಗಿ ಮಾಡಿಸಿದ್ಯಾ ಕಟಿಂಗು? ಕಂದ ಲೋ ಕಂದ. ಹ್ಞೂ ಆ್ಯಕ್ಷನ್ನು ರಿಯಾಕ್ಷನು ಎಲ್ಲ ಬರ್ತೈತೆ.
ಇವು ತಡೇಸಿನಲ್ಲ.
ಫ್ರೆಂಡ್ಸ್, ಆಟೋ ಬುಕ್ ಆಗಿಲ್ಲ, ಇನ್ನೇನ್ ಮಾಡೋದು ಅಂತ ಎಷ್ಟೊತ್ತಿಂದ ಕಾದ್ವಿ, ಬರ್ಲಿಲ್ಲ. ಮೊದಲೇ ಟೈಮ್ ಆಗೋಗೈತೆ. ಮತ್ತೆ ರಿಸರ್ವೇಶನ್ ಬೇರೆ ಮಾಡಿಲ್ಲ ನಾವು, ಮಾಮೂಲಿನೇ ಹೋಗ್ತಾ ಇರೋದು. ಹಂಗಾಗಿ ಬೇಗ ಹೋದ್ರೆ ಸೀಟ್ ಸಿಗುತ್ತೆ, ಇಲ್ಲಾಂದ್ರೆ ಸಿಗಲ್ಲ ಅಂದ್ಬಿಟ್ಟು ಇನ್ನೇನ್ ಮಾಡೋಕ್ಕಾಗಲ್ಲ ಅಂತ ಟಾಟಾ ಏಸಿಲೇ ಹೋಗ್ತಾ ಇದೀವಿ. ನೋಡ್ಬೇಕು ಏನಾಗ್ತೈತೆ. ಅಲ್ಲೊಬ್ರು ಅಣ್ಣ ಬರ್ತಾರೆ ಟಾಟಾ ಏಸಿ ಎತ್ಕೊಂಡು ಹೋಗಕ್ಕೆ, ಹೆಂಗೋ ಬಂದ್ರೆ ಚೆನ್ನಾಗಿರುತ್ತೆ. ಏನಮ್ಮ ಟ್ರೈನಾ?
ನಂದು ತೋರ್ಸು. ಟೈಮ್ ಅವಾಗ 5 ಗಂಟೆ ಆಗೈತೆ ನೋಡು.
ಖುಷಿನಾ? ನಮ್ಮೂರ್ಗ್ ಹೋಗೋದು ಫಸ್ಟ್ ಟೈಮ್.
ಫಸ್ಟ್ ಟೈಮ್ ಮದುವೆ ಆಗಿ 7 ವರ್ಷದ ಮ್ಯಾಗ, 7 ವರ್ಷ ಆಯ್ತಲ್ಲ ಅಮ್ಮ.
6 ವರ್ಷ ತುಂಬಿ ಹೇಳಕ್ಕಿತ್ತು.
ಇವಾಗ ಇದು ಸೆಪ್ಟೆಂಬರ್ ಬಂದ್ರೆ 6 ತುಂಬಿ 7 ಬೀಳುತ್ತೆ. ಇಷ್ಟು ದಿವ್ಸಕ್ಕೆ ಕರ್ಕೊಂಡು ಹೋಗ್ತೈತೆ ಊರಿಗೆ. ಇನ್ನೇನು ಇವಾಗ ಅವಾಗ ಟೈಮ್ ಅವಾಗ 5:20 ಆಗೈತೆ. ಇಲ್ಲಿಂದ ಹೋಗೋಷ್ಟು ಒಂದು ಅರ್ಧ ಗಂಟೆ. ಅಲ್ಲಿ ಗಾಡಿ ಕೊಟ್ಬಿಟ್ಟೆ ಹೋಗಿ ಟಿಕೆಟ್ ತಗೋಬೇಕು ರೈಲ್ವೆ ಸ್ಟೇಷನ್ನಾಗೆ. ಏನು ಮೈ ಹಂಗೆ ಫುಲ್ ಪಾರ್ಟಿ ನಿಂದೆ ಊರಾಗೆ ಜಾತ್ರೆ.
ಏನು ಸರಿ ಆಯ್ತು.
ಏನು ಕೊಡಿಸ್ತೆ ಜಾತ್ರೆಗೆ?
ಏನ್ ಬೇಕು?
ನಾನು ಕೇಳಿದೆಲ್ಲ ಕೊಡಿಸ್ತೀಯಾ?
ಹಂಗಂತ 1 ಕೆಜಿ ಚಿನ್ನ, ಒಂದ್ ಅರ್ಧ ಕೆಜಿ ಬೆಳ್ಳಿ ಕೇಳಿಯ.
Congratulation brother.
ಅಂಥವೆಲ್ಲ ದೊಡ್ಡ ದೊಡ್ಡವೆಲ್ಲ ಕೇಳಲ್ಲ ಬಿಟ್ಟು. ಏನೋ ಕಡಿಮೆ, ಯಾವ್ದಾನ ಕಡಿಮೆ ಬಜೆಟ್.
ಮತ್ತಿನ್ನೇನ್ ಕೇಳಿಸ್ತೀಯ? ಹಾ ಸರಿ ಆಯ್ತು.
ಓ ಸರಿ.
ಪಿಪಿ ಬತಾಸ್ ಕೊಡಿಸ್ತೀನಿ ಬಾ.
ಹಾಂ
ಪಿಪಿ ಮತ್ತೆ ಪಿಪಿ ಪಿನ್ನ ಬತಾಸು.
ಬತ್ತಾಸ್ ಹೆಂಗೆ?
ಬತಾಸ್ ಪಾಪ ಪಿನ್ನ ಬತಾಸ್.
ಯಾಕ ನೀರು ಬಾಯಿ ಹರಿತಾ ಐತೆ ಕಣೆ. ಒಬ್ಬರೇ ಇರ್ತಾರ.
ಇಲ್ಲೇನ್ ವಿಶೇಷ? ಲೈಟಿಂಗ್ಸ್ ಎಲ್ಲ ಹಾಕೋರಲ್ಲ ಫುಲ್ ಇಲ್ಲಿ ಏರಿಯಾದಾಗೆಲ್ಲ.
ಏ ಜಾತ್ರೆ ಇರ್ಬೇಕಣ್ಣ.
ಆ ಕಡೆ ಫುಲ್ಲು, ಆ ಕಡೆಯಿಂದಾನ ಹಾಕವ್ರೆ.
ಓ
ನಾನು ಅಲ್ಲಿ ತೆಗ್ದೆ ಅಷ್ಟೊತ್ತಿಗೆ ಈಗ ಇಲ್ಲಿ ಫುಲ್ಲು ಹಾಕವ್ರೆ. ಸುಮ್ಮನೆ ಜೊತೆಗೆ ಡ್ರೈವರ್ ಇರ್ಲಿ ಅಂತ ಡ್ರೈವರ್ನ ಕರ್ಕೊಂಡು ಹೋಯ್ತಾ ಇದೀವಿ.
ಕೊಡ್ಲಿಲ್ವೇನೋ?
ಏನಪ್ಪ ಜಯ,
ಏ ಕೊಟ್ಟಿಲ್ಲ.
ನೀರಂತೆ ಕೊಡಮ್ಮ, ನೀರು ನೀರು. ಹ್ಞೂ
ಒಳ್ಳೆ ಜಾಮ್ ಇಲ್ಲ.
ಇಷ್ಟ ತನಕ ಇತ್ತಲ್ಲಿ, ಇವಾಗಿಲ್ಲ.
ಗೊರಗುಂಟೆಪಾಳ್ಯ ಜಾಮ್ ಆಗಿತ್ತು, ಇಲ್ಲಿ ಮೆಟ್ರೋ ಸ್ಟೇಷನ್ದಾಗ ಜಾಮ್ ಇಲ್ಲ. ಹಿಂಗೆ ಲೆಫ್ಟ್ ಎತ್ಕೊಂಡ್ರೆ ಹೆಬ್ಬಾಳ್ ರೋಡ್, ಹಿಂಗೆ ಸ್ಟ್ರೈಟ್ ಹೋದ್ರೆ ಸಿಟಿ ಒಳಗೆ ಹೋಗ್ತೀವಿ. ಆ ಜಾಮ್ ಫುಲ್ ಜಾಮ್ ಆಗೋಗಿತ್ತು ವೆಹಿಕಲ್. ಇಲ್ಲಿ ವೆಹಿಕಲ್ ಇಲ್ಲ, ಫುಲ್ ಸಿಗ್ನಲ್ ಬಿದ್ದಿತ್ತೆ ಗ್ರೀನ್ ಕಲರ್.
ದಿನನಿತ್ಯ ಡೈಲಿ ಅಡ್ಡಾಡೋದಿದೆ ನಮ್ಮ ಸಿಟಿ ಒಳಗಡೆ.
ಎಷ್ಟು ಸರಿ ಓಡಾಡ್ತೀಯ ಈ ರೋಡಗೆ ನೀನು?
ಬೆಳಿಗ್ಗೆ ಸಾಯಂಕಾಲ, ಬೆಳಿಗ್ಗೆ ಹೋಗ್ಬೇಕಾದ್ರೆ ಹಿಂಗೆ, ಸಾಯಂಕಾಲ ಬರ್ಬೇಕಂದ್ರೆ ಹಂಗೆ.
ಮಧ್ಯಾಹ್ನ. ಅಕಸ್ಮಾತ್ ಈ ಕಡೆನೇ ಡ್ಯೂಟಿ ಬಂದ್ರೆ ಮಧ್ಯಾಹ್ನ.
ಹಾ, ಬೆಳಗ್ಗೆ ಬೆಳಗ್ಗೆ ಹಿಂಗೆ ಬಂದಿದ್ದೆ.
ಹ್ಮ್, ಅದೇ ಶನಿವಾರ.
ನಿಮ್ ಕಾಲೇ
ಹಾ,
ಭಾನುವಾರ ಇವತ್ತು,
ಮತ್ತೆ ನೀನೇ ಶನಿವಾರ ಅಂದೆ, ನಾನೇ ಮರ್ತೋಗಿದ್ದೀನಿ ಫ್ರೆಂಡ್ಸ್.
ಶನಿವಾರ ಅಲ್ಲ ಇವತ್ತು.
ವಾರಗಳೆಲ್ಲ ಮನೆಗಿದ್ದು ಇದ್ದು ಇದು ಹೆಂಗಿತ್ತು ಹಂಸು?
ಅಲ್ಲ, ಸ್ಟೇಷನ್ ಇದು ರೈಲ್ ಗೇಟ್ ತಗಡ್ ಕೊಟ್ಟು ಕಟ್ಟಿಬಿಟ್ಟಾರ.
ಹ್ಞೂ, ಆ ಕಡೆ ಮುಂದಕ್ಕೆ ಹೋಗ್ಬೇಕು. ಕಟ್ತಾರೆ ಅವರು ಹೊಸ್ದಾಗಿ ಬಿಲ್ಡಿಂಗು. ಹಾ, ಏನು ಹಂಗೆ ಇರ್ಬೇಕೇನೋ, ಇಂಪ್ರೂವ್ ಆಯ್ತೈತೆ.
ಈಗ ಯಾವ ಯಾರು ಬರ್ತಾರೆ ಟ್ರೈನ್?
ಯಾರೋ ಒಬ್ರು ಬರ್ತಾರೆ ಪಾಪ, ಬಚ್ಚಿಕ್ತವ್ರು ಇವರು ಟೈಯರ್ ಗೀರ ಎಲ್ಲ. ಯಾರನ್ನ ಹತ್ತ ಎತ್ಕೊಂಡು ಒಯ್ದವ್ರತ್ತ. ಸೇಫ್ಟಿನಾ? ಹಾ, ಇಲ್ಲ ನೋಡು, ನಿಮ್ಮ ಸ್ಟೆಪ್ಪಿನ ಎತ್ಕೊಂಡು ಹೋಯ್ತಾರೆ ಅಷ್ಟೇ.
ಮಳೆ ಬರಂಗೈತೆ, ಬೇಗ ಅಲ್ಲಿ ಹಾಕ ಹೋಗ್ರಿ.
ಸೇಫ್ಟಿನಾ?
ಹೋಗ್
ಬರ್ತಾ ಇದ್ದಂತೆ. ಏನ್ ಬೇಕು? ಏನ್ ಬೇಕು? ಚಾಕ್ಲೇಟ್ ಬೇಕಾ? ಏನ್ ಬೇಕು? ಫ್ರೆಂಡ್ಸ್, ಇವಾಗ ತಾನೇ ಯಶವಂತಪುರಕ್ಕೆ ಬಂದ್ಬಿಟ್ಟು ನಾನು ಟಿಕೆಟ್ ತೆಗ್ಸ್ಕೊಂಡೆ. ಗುರು ಟಾಟಾ ಏಸಿ ತಗೊಂಡು ಅಲ್ಲಿ ಸೈಡ್ಗೆ ಹಾಕಕ್ಕೆ ಹೋಗಿತ್ತು. ನಾನು ಟಿಕೆಟ್ ತಗೊಂಡೆ. ಫಸ್ಟ್ ಟೈಮ್ ನಾನಾಗೆ ತಗೊಂಡಿರೋದು ಹೋಗಿ. ಯಾವಾಗಲೂ ಗುರು ತೆಕ್ಕೊಂಡಿರೋದು, ಅವಾಗೆಲ್ಲ ಅಪ್ಪ ತೆಕ್ಕೊಡ್ತಾ ಇತ್ತು. ಫಸ್ಟ್ ಟೈಮ್ ನಾನೇ ಹೋಗಿ ತಗೊಂಡೆ, ಖುಷಿ ಆಯ್ತು ಒಂಥರ. ಆಯ್ ಮಾಡ ಫ್ರೆಂಡ್ಸ್ಗೆ. ಗೋಕು ಮಗ್ನೆ, ಸರಿ ಊರಿಗೆ ಕರಿ ಮಗ್ನೆ, ಊರಿಗೆ ಬಾ, ಊರಿಗೆ ಬಾ. ಗುರು ಇನ್ನೂ ಬಂದಿಲ್ಲ, ಬಂತು. ಎಲ್ಲ ಕಾಣೆಯಾಗಿ ಹೋಗಿದ್ದೆ.
ತಗೊಂಡ ಎಲ್ಲಿ ಟಿಕೆಟ್? ಗಾಡಿ ನಿಲ್ಲಿಸ್ ಬರಕ್ ಹೋಯ್ತೆ.
ತಗೊಂಡೆ ತಗೊಂಡೆ.
ತಗೊಂಡ ಬನ್ನಿ ಹೋಗೋಣ, ಲೇಟ್ ಆಗ್ತೈತೆ, ಮಳೆ ಬರಂಗೈತೆ.
ಫ್ರೆಂಡ್ಸ್, ಇವಾಗ ತಾನೇ ಟ್ರೈನ್ ಬಂತು, ಕುತ್ಕೊಂಡಿದೀವಿ. ಫಸ್ಟ್ ಖಾಲಿ ಆಗೈತೆ, ಆಮೇಲೆ ಆಮೇಲೆ ನೋಡಬೇಕು. ನಿಂತ್ಕೊಳ್ಳೋಕ್ಕೂ ಕುತ್ಕೊಳ್ಳೋಕ್ಕೂ ಜಾಗ ಇರಲ್ಲ, ಅಷ್ಟೊಂದು ರಶ್ ಆಗಿ ಹೋಗ್ತೈತೆ. ನನ್ನ ಮಗಂಗೆ ಇವಾಗಲೇ ನಿದ್ದೆ ಬಂದ್ಬಿಡ್ತೈತೆ. ಏನು ಬಂತು? ನಿದ್ದೆ ಬತ್ತೈತಾ? 8:15ಗೆನೆ 8 ಗಂಟೆಗೆ ಇರೋದು ಟ್ರೈನು. ಇಷ್ಟು ಬೇಗ ಬಂದಿದ್ದೀವಿ. ಇವಾಗ 6:30 ಆಗಿದೆ ಅಷ್ಟೇ ಟೈಮ್.
ಬಿಟ್ಟುತ್ತಾನ.
ಎಲ್ಲ ಮೇಲ್ಗಡೆ ಇಕ್ಕಿದ್ರೆ ಇಳಿಸ್ತಾರಮ್ಮ. ಒಂದೆರಡು ಇಕ್ರಿಗೆ, ಇದ್ರ ಮೇಲೆ ಇನ್ನೊಂದು ಇಕ್ರಿ.
ಅಲ್ಲ ಮಾಮ, ಈ ಗೇಟ್
ಏನ್ ಬೇಕು? ಚಪ್ಲಿನ ಕೊಡು. ಇವನು ಹೊಸ ಚಪ್ಲಿ ಹಾಕೊಂಬಂದ ನಾನು ಊರಿಂದ, ಊರಿಗೆ ಹೋಗ್ತೀವಿ ಅಂತ.
ಇವಾಗ ಎಲ್ಲಿ ಮ್ಯಾಗ?
ಎರಡು ಮ್ಯಾಲ ಇಕ್ರಿ, ಎರಡು ಕೆಳಗೆ ಇಕ್ರಿ ಅಂತ ಇದೆಯಾ?
ಮುನ್ರಾಬಾದ್ ಮುನ್ರಾಬ್. ನಾನು ಯಾಕೆ ಅಡ್ಕಂತ
ಇಲ್ಲಿ ಬಿಚ್ಚ ಮಾತಾಡು, ಬಿಚ್ಚ ಬಂದ ಬಿಚ್ಕೊಡ್ತೀನಿ.
ಯಾಕೆ?
ಯಾವ್ದೋ ಚೆಲ್ಲೈತೆ ಇಲ್ಲಿ ನೋಡು, ಎಣ್ಣೆ.
ಏನು
ಎಣ್ಣೆ ಯಾರಿಗೆ?
ಗೊಜ್ಜು? ಸಾರಿನ ಗೊಜ್ಜು ಏನೋ.
ರಬ್ಬರ್ ಹಾಕೈತಲ್ಲ ಬುಟ್ಟಿ.
ನೋಡೊಂದ್ಸರಿ ತೆಗ್ದು.
ಇದು ಮಾಡಿ.
ಅದು ದಾರ ಯಾಕೆ ಯಾರು
ಹಾಂ.
ಇದು ಮಾಡಿ.
ಪಾಪ.
ಅಲ್ಲಿದ್ದ ಇಲ್ಲಿ ಬರೋಷ್ಟೊತ್ತಿಗೆ ಒಳಗಡೆ ಸಾಂಬಾರು ಅವಾಗೆ ಚೆಲ್ಬಿಟ್ಟೈತೆ.
ಗ್ರೇವಿ ಇರ್ಬೋದು ಮೋಸ್ಟ್ಲಿ, ಟೊಮೆಟೊ ಗೊಜ್ಜು.
ಹ್ಞೂ, ಯಾರು ಸರ್ರೆ ಟೈಟಾಗಿ ಕಟ್ಟಾರೆ? ಯಾರು ಕಟ್ಟಿದ್ದು?
ನಮ್ಮಮ್ಮನೇನ.
ಎಲ್ಲ ದಾರ ಕಟ್ಟಿನಿ, ಯಾರು ಕಟ್ಟಿನಿ?
ಗಾಯಮ್ಮ ಇರಬೇಕು. ಮುಚ್ಚಿ ಥರ ಕುತ್ಕೊಂತಾಳ ಮತ್ತೆ. ಮುಚ್ಚಿ.
ನಾನು ಕಟ್ಟಿದ್ದು.
ಮುಚ್ಚಿ ಮುಚ್ಚಕ.
ನಾಡ್.
ಇದು ಅಮ್ಮ, ಅದು ಗುಮ್ಮ. ನಮ್ಮಮ್ಮ ವಡ ವಡ ಅಂತೈತೆ, ಅಯ್ಯಮ್ಮ ಗುಮ್ಮಗಿರ್ತಾಳೆ. ಮಾಡೋದ್ ಮಾಡ್ಬಿಟ್ಟು ಮೆತ್ತಗೆ.
ಎಲ್ಲಿ ಚಲೋ ಮೇಲೆ ಓಸ್ಕವರು.
ಅಲೋ, ಯಾವ್ದೋ ಒಂದು ಆಗೈತೆ ಹಬ್ಬ, ಇಲ್ಲಾಂದ್ರೆ ಏನು ಗೊತ್ತಾಗಲ್ವೇ? ಕೋತಿ ಕೈಯಾಗೆ ಮಾಣಿಕ್ಯ ಸಿಗ್ದಂಗೆ ಆಗೈತೆ ಕಂಡ್ಲ ನಿಂಗೆ. ಈ ಟ್ರೈನು ಕುಣ್ದಾಡ್ತವನೆ, ಎಗ್ರಾಡ್ತವನೆ, ಏನೇನೋ ಮಾಡ್ತವನೆ, ಕಿಟಕಿ ಆಯ್ತವನೆ.
ಬಟ್ ಇರೋ ಬಟ್ಟೆ ಇಲ್ಲ.
ಹೊಡಿತಾರೆ ಮಗ್ನೆ ಅವರು. ಅದು ಎತ್ತಬೇಕಾ? ಅಪ್ಪ ಎತ್ತೈತಿರು.
ಎಷ್ಟು ಬೆಟ್ಟಿರುತ್ತೆ?
ಎಲ್ಲ ಮಾಡಿಕ್ಕವ್ರೆ ಹಬ್ಬ. ಹೊರಗೆ ಚೆಲ್ಲೈತಾ?
ಹೊರಗೆ ಚೆಲ್ಲಿಲ್ಲ.
ಇರ್ಲಿಲ್ಲ ಬಿಡು, ಅಷ್ಟೇ ಹಾಕ್ರಿ. ಇದೊಂದು ಮ್ಯಾಲ್ ತೆಗೀರಿ, ತಿನ್ನಕ್ಕಾಯ್ತದೆ.
ಬ್ರೆಡ್ಡಿಂದ ಕವರ್ ಅದ್ರಾಗ ಹಾಕಿಡು.
ಕ್ರಿಮಿನಲ್ ಅಂತ ಇಷ್ಟಕ್ಕೆ ಗೊತ್ತಾಗ್ತೈತೆ ನೋಡು ಗುರು.
ಇದೇನು ಕ್ರಿಮಿನಲ್?
ಅಲ್ಲ ಫ್ರೆಂಡ್ಸ್, ಇಲ್ಲಿ ಟೆವಲ್ ತಗೊಂಬಂದಿದೆ ಇದ್ರ ಮೇಲೆ ಮುಚ್ಚಾಗ ಅಂತ. ಅದು ಎಣ್ಣೆ ಆಗಿದ್ರೆ.
ಕಡಲೆಕಾಯಿ ತಗೊಂಬಾನ ಇವಾಗ.
ಹಾ.
ಕಡಲೆಕಾಯಿ.
ಹ್ಞೂ. ಅಲ್ಲ ಫ್ರೆಂಡ್ಸ್, ಇದು ತಗೊಂಡ್ಬಿಟ್ಟು ಕೈ ಒರ್ಸ್ಕಂತಂದ್ರೆ ಇವರು ಅಯ್ಯೋ ಬೇಡ, ಸ್ನಾನ ಮಾಡಿ ಬೆಳಗ್ಗೆ ಟೆವಲ್ ಬೇಕಾಗ್ತೈತೆ ನಂದು, ವೇಲ್ ತಗೊಂಡು ಒರ್ಸ್ಕ ಒರ್ಸ್ಕ ಅಂದ್ರು.
ಬೇಡ, ಮಳೆ ಬರ್ತಾ ಇಲ್ಲ.
ನಮ್ಮ ಅಮ್ಮಂಗೆ ಬಲವಂತ ಮಾಡಿದ್ರು. ಪಾಪ ನಮ್ಮಮ್ಮ ಎದ್ದಿ ಕೈ ತೊಳ್ಕೊಳಕ್ ಹೋಗೈತೆ. ನನ್ನ ಗಂಡ ಅದೇ ತಾಯಿಗೂ ಗಂಡಂಗೂ ವ್ಯತ್ಯಾಸ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದೇನೇನೋ ಸ್ಟೈಲ್ಗಳು. ಇವ್ರದ್ದು ಒಂದು ಸ್ಟೈಲು. ಇಲ್ಲ ಮಗನೇ, ಬೈಲ್ ಹತ್ರ ಹತ್ರ ಬಾ. ಈ ವಯಸ್ಸಿಗೆ ಇದೊಂದು ಸ್ಟೈಲು.
ಇದು ತೆಗಿಯಂಗಿಲ್ಲ, ಕಡ್ಲೆ ಕಡೆ ತೆಗೆದ್ಬಿಡು.
ಹೆಂಗೋ ಮುಚ್ಚು ಮುಚ್ಚು ನನ್ನ ಮಗನೇ, ನನ್ನ ಮಗನೇ. ಹಾ.
ಕಡ್ಲಿನ ಕಡೆ ತೆಗ್ದಿನಿ ನೋಡು.
ಅದ್ರಾಗೆ ಇಕ್ಕು ಇವಾಗ ದೃಷ್ಟಿ ಆಯ್ತದ ಅಷ್ಟೊಂದು ತಗೊಂಡು ತಿಂದ್ರೆ. ಆಯಮ್ಮ ಯಾರು ಬಂದು ಪಕ್ಕಕ್ಕೆ ಕೂತ್ಕೊಂಡ್ಬಿಟ್ಟವಳೆ ನಮ್ಮ ಜೊತೆ. ಮುಚ್ಚು. ಟ್ರೈನ್ ಹೋಗ್ಬೇಕಾಗಿದ್ರೆ ಫೋನ್ ನೋಡ್ಬಾರ್ದಂತ.
ಗಂಗಾವತಿಗೆ.
ಟ್ರೈನ್ ಹೋದ್ಮೇಲೆ ನೋಡೋದ?
ಬೇಡ ಅಂತೆ.
ಗಂಗಾವತಿಗೆ ಇವಾಗ ಟ್ರೈನ್ಗೆ ಗಂಗಾವತಿಗೆ ತಾನೇ ತಗೊಂಡಿರೋದು ನೀವು?
ಹ್ಞೂ, ಮುಂಡ್ರಾಬಾದ್ಗೆ.
ಮುನ್ರಾಬಾದ್ ಎಲ್ಲ ಐತಪ್ಪ ಮುನ್ರಾಬಾದ್?
ಅಲ್ಲೇ ಐತ ನಾವು.
ಮುನಿರಾಬಾದ್.
ಮುಂಡ್ರಾಬಾದ್, ಮುನಿರಾಬಾದ್.
529 ಕಿಲೋಮೀಟರ್ ಐತೆ.
ಹ್ಞೂ, ನಿಮ್ಮೂರ್ದು ದೂರನ ನಮ್ಮೂರ್ದು?
ಫಸ್ಟ್ ಮುನ್ರಾಬಾದೇ ಬರುತ್ತೆ.
ಹ್ಞೂ, ಮತ್ತು ನಾನು ಹೇಳ್ರಿ, ನೀನು ಏನಂದೆ ಬೆಳಗ್ಗೆ? ಅಲ್ಲ ಫ್ರೆಂಡ್ಸ್, ಮುಂಡ್ರಾಬಾದ್ ಫಸ್ಟ್ ಬರ್ತೈತೆ ಅಂದ್ರೆ, ಓ ಗಂಗಾವತಿ ಫಸ್ಟ್ ಬರ್ತೈತೆ, ಮುಚ್ಚು ಬಾಯಿ ಅಂತಾನೆ.
ಎಲ್ಗಲ್ಲ.
ಹೋಗ್ಬಾರ್ದು,
ಅವ್ನು ನೋಡಿ ಮೆತ್ತು ಹೊರಗಡೆ ಹೋಗಕ್ಕೆ.
ಹೋಗ್ಬಾರ್ದಮ್ಮ.
ಸೈಲೆಂಟ್ ಕೂತ್ಕೊಂಡ್ರೆ ಆರಾಮಾಗಿ ಮಾತಾಡ್ಕೊಂಡಿರ್ಬೋದು.
ಹ್ಞೂ, ಅವಾಗಲೇ ಕಡ್ಲೆಕಾಯಿ ತಿಂತವ್ರೆ.
ಕುದ್ರ.
ಅಪ್ಪ ಬೇಡ ತಂದೆ, ಜೋಲ್ವಾಗಿ ಬೀಳ್ತಾರಮ್ಮ ಜಯಮ್ಮಕ್ಕ.
ಆ ಕಡೆ ಇದ್ದ ಹುಡುಗಿದ್ರು ಹೋದ್ರೆ ಇಲ್ಲಿ ಕೂತಿಲ್ಲ.
ಅಲ್ಲೋಡ ಆಯಮ್ಮನೆ ಎಸ್ಕೇಪ್.
ಅವ್ರಿಬ್ಬರನ್ನೇ ಬಿಟ್ಬಿಡು, ಎಲ್ಗನ ಹೋಗು.
ಬಾಯ್.
ಆಮೇಲೆ.
ಬಿರಿಯಾನಿ ಕೊಡ್ಬೇಕು ನಿಮ್ಮ
ತಿನ್ಬೇಡ್ದು ಬಿರಿಯಾನಿ. ಎರಡು ಹಾಕಿದೆ, ಎರಡು ಕರೆಕ್ಟಾಗಿ ಹಾಕಿಲ್ಲ ನೀನು ಹಾಕ್ದಾಗೆ.
ಜೈ.
ಯಪ್ಪ ಬಕ್ ಬರ್ತಂಗ.
ಇಲ್ಲಡ ಇಲ್ಲಡ, ಈ ಹುಡ್ಗ ಬಂದ್ಬಿಟ್ಟು ಚುಡಾಯಿಸ್ತಾನೆ ಇಲ್ಲಿ ಟ್ರೈನಾಗೆ. Hi,
Hi,
ಯಪ್ಪ ಬಕ್
how are you?
who are you?
What is your, ನಿಮ್ದಕ್ಕೆ ನೇಮ್ ಏನು?
ನಮ್ದಕ್ಕೆ ನೇಮ್ ಗುರು.
ಯಮ್ಮನ ಮೆತ್ತಗೆ ಕಡ್ಲಿ ತಂಬಕ್ ತಿನ್ನ ನನ್
ಸ್ವಲ್ಪ ಸ್ವಲ್ಪ ಬರಮ್ಮ.
ಇವನಂತ್ರು ಇವನು ಮಡ್ಸೋ. ಇವಾಗ ಚೆಕ್ ಮಾಡಕ್ ಬರ್ತಾರೆ ಇರು ಅಮ್ಮ, ಟ್ರೈನಲ್ಲಿ ಚೆಕ್ ಮಾಡಕ್ ಬರ್ತಾರೆ, ಗಲೀಜಾದ್ರೆ ಫೈನ್ ಕಟ್ಟಿಸ್ತಾರೆ ಇರು.
ನಾವು ಕಡಿಮೆ ಕೊಡ್ತೀವಲ್ಲ. ಅಲ್ಲಪ್ಪ
ಕಾಲೆಲ್ಲ ಗಲೀಜಾಗ್ತಾವಮ್ಮೆ ಅವನಿಗೆ.
ಯಾರ ಪೇಪರ್ ಹಾಕಿಗೆ ನೋಡಾಲೆ.
ಮಾಡ್ಕಮ್ಮೆ ಅಂದ್ರೆ ಗಲೀಜಾಗ್ತಾವನಿ. ಕರ್ಗದ ನನ್ನ ಮಗಂದು, ನನ್ನ ಹೊಟ್ಟೆ ಉರಿಯೋದು, ನಿಮ್ಮ ಯಾರು ಉರಿಯಲ್ಲ.
ಬಾಪ ಬಾಬಾ ಅಲ್ಲಿ ಹೋಗ್ಬಾರ್ದು ಹೇಳಿ.
ಅವ್ರ ಅಪ್ಪಂಗೆ ಇಷ್ಟೊತ್ತಿಗೆ ಇರಿಟೇಷನ್ ಬಂದ್ಬಿಟ್ಟೈತೆ ಮಗ ತೀಟ್ಗೆ ಮಾಡೋದಕ್ಕೆ. ಬೆಳಗ್ಗಿಂದ ಮತ್ತೆ ನಾನು ಹೆಂಗೆ ನೋಡ್ಕೊಂತೀನಿ?
6:20ಕ್ಕಲ್ಲೇ ಬಂದಿದ್ದು ಅವಾಲಿದ್ದ. ಇವಾಗ ಟೈಮ್ ಅವಾಗ 7:50 ಆಗೈತೆ. ಫುಲ್ ಮಳೆ ಬರ್ತಾ ಇತ್ತು ನೋಡು.
ಮಳೆಯಲಿ ಜೊತೆಯಲಿ ನಾಟಕ ಅದು, ಅದು ಫುಲ್ ನಾಟಕ ಇದು.
ನಮ್ ಕರೆ ನೋಡಿ ಹೆಂಗ್ ಮನೆ ಕರೆ ಹೋಗೋಷ್ಟೊತ್ತಿಗೆ ಫುಲ್ ಜಾಲಿ ಜಾಲಿ.
ಫುಲ್ ಜಾಲಿ, ನಿನ್ ಬಟ್ಟೆ ಎಲ್ಲ ಖಾಲಿ ಖಾಲಿ.
ಅವಾಗ ನೋಡಿ ಹೆಂಗ್ ಮಾಸಿಕ್ಕೇನ ಅವಾಗ ಎಲ್ಲ ಇದು ನೋಡಿ ಒಂದ್ ಕಾಲ್.
ಹಿಂಗ್ ಹಿಡ್ಕೊಂಡ್ರೆ ನೀಟಾಗಿ ಬರ್ತೈತಾ?
ವಾವ್.
ಅಲ್ಲ, ನನ್ನ ಫೇಸ್ ಫುಲ್ ಕಾಣಿಸುತ್ತೆ ಈ ತರ.
ಹ್ಞೂ ಸೂಪರ್.
ಹೆಂಗೋ ಸೀಟ್ ಸಿಕ್ಕೈತೆ, ಹೋಗ್ತಾ ಹೋಗ್ತಾ ಫುಲ್ಲು ರಶ್ ಆಗುತ್ತೆ, ಅವಾಗ ತೋರಿಸ್ತೀನಿ. ಆಮೇಲೆ ಮತ್ತೆ ಇನ್ನೊಂದು, ಈ ನೂರು ಹತ್ರ ಹತ್ರ ಬರ್ತಾ ಇದೆ ಅಂದ್ರೆ ಖಾಲಿ.
ಏಯಪ್ಪ ಬಾಯ್ಲೆ
ಇವಾಗ ಹೆಂಗಿದೀವಿ ಹಂಗ ಆರಾಮಾಗಿ ಒಂದೊಂದು ಸೀಟಿಗೆ ಒಬ್ಬೊಬ್ರು ಮಲ್ಕೊಂಡು ಹೋಗ್ಬೋದು, ಹಂಗಿರುತ್ತೆ. ಮಳೆ ಬೇರೆ ಬರ್ತಾ ಐತೆ. ಇವ್ ನೋಡು ಮ್ಯಾಚು, ಮೊಬೈಲಲ್ಲೂ ಮನೆಯಲ್ಲೂ ಮ್ಯಾಚು, ಇಲ್ಲೂ ಮ್ಯಾಚು. ನಿನ್ನೆ RCB ಆಡ್ಬೇಕಾಗಿದ್ರೆ ಮಳೆ ಬಂದ್ಬಿಡ್ತು ಅಂತ ಫೀಲಿಂಗ್ ಮಾಡ್ಕೊಂಡ್ಬಿಟ್ಟವ್ರೆ ನಮ್ಮ ಮನೆಯವರು. ಬಿದ್ದ?
ಕಜ್ಜೆ ಕೊತ್ತನ.
ಎಲ್ಲಿ ಬಿತ್ತು? ಎಲ್ಲಿ ಬಿತ್ತು ಹೇಳು? ತಿಕ್ಕಕ್ ಬಿತ್ತೆ. ಮಾತಾಡು. ಓಯ್,
ಇವತ್ ಮ್ಯಾಚು ಡೆಲ್ಲಿ ಗುಜರಾತ್, ಡೆಲ್ಲಿ ಗುಜರಾತ್. ಅವಾಗ do plus out ಆಗೋಗ್ಬಿಟ್ಟೆನೆ ಮೂರನೇ ಓವರ್ಗೆ.
ಬೇಜಾರಾಗ್ತೈತಾ?
ಬೇಜಾರಾಗ್ತೈತೆ.
ಬೇಜಾರಾಗ್ತೈತಾ? ಚಿಂಟು ಟಿವಿ ಹಾಕೊಡು, ಲೇಸ್ ಕೊಡು, ಕುರ್ಕುರೆ ಕೊಡು, ಜ್ಯೂಸ್ ಕೊಡು, ಕಡಲೆ ಬೀಜ ಕೊಡು, ಕಡಲೆಪುರಿ ಕೊಡು.
ಇದಕ್ಕೆ ಲೈಟ್ ಎಲ್ಲ ಐತೆ? ಲೈಟ್
ಲೈಟ್ ಏನಕ್ಕೆ? ಇಲ್ಲ, ಬೆಳಕೈತಲ್ಲ
ಹಾ, ಆಫ್ ಮಾಡೋದೆಲ್ಲಿ ಅಂತ ನಾನು ಕೇಳ್ತಾ ಇರೋದು.
ಬಿಡಿ. ಇಲ್ಲೆಲ್ಲ ಬಟನ್ ಇದಾವ ಅಲ್ಲಿ ಮೇಲೆ ಮೇಲೆ ಹೂವು ಐತಲ್ಲ
ಹೆಂಗದು?
ಅದೆಲ್ಲ ಮೇಲೆ ಇರ್ತದೆ.
ಫುಲ್ಲು ಒಂಥರ ಕೂದಲೆಲ್ಲ ಚುಚ್ತಾ ಇತ್ತು, ಎಲ್ಲ ಎತ್ತಿ ಕಟ್ಟಿದೀನಿ ಫ್ರೆಂಡ್ಸ್. ತಲೆ ಇವಾಗ ನೋವ್ತಾ ಐತೆ ಲೈಟಾಗಿ. ಹಾಯ್ ಜಯ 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 ಜಾಕೆಟು ಜೈನ್ ಗಂಡ ಬಾರ್ಬಿಕ್ ಚಿಕನ್ ಹೊಡ್ಸ್ಕೊಂಡು ಏನ್ ಮಾಡ್ದ?
ಕೆಳಗಡೆ ಎದ್ದು ತೂರ್ತಾ ಇದ್ದಾನೆ, ಗಲೀಜ್ ಮಾಡ್ಕೊಂತ ಇದ್ದಾನೆ ಅವಾಲಿದ್ದ.
ಮುಖ ಒಂದ್ ದಿನಕ್ಕೆ ನೋಡ್ರಿ ಹೆಂಗ್ ಸಿಂಡ್ರಿಸ್ಕೊಂತವ್ರೆ, ನಾವ್ ಹೆಂಗ್ ನೋಡ್ಕೋಬೇಕು ಡೈಲಿ.
ನೀವು ಮಾಡೋದಂಗ್ ಮಾಡ್ತಾನೆ ನೋಡು, ಒಂದ್ ಸ್ವಲ್ಪ ಹೊತ್ತಾದ್ರೂ ಕೂಕ
ಆಡ ಮಕ್ಳು ಹಂಗೆ.
ಇಲ್ಲಿ ತೂರ್ ನೋಡಮ್ಮ ನೋಡಮ್ಮ. ಅವಾಗ ಟೈಮ್ 8:30ಗೆ ಹೊಲ್ಟೈತೆ, 8:30 ಆಗೈತೆ ಇವಾಗ ತಾನೆ. ನೋಡಿ ಮೂವಿಂಗು
ಹಂಗೆ ಬಿಟ್ಬಿಡ ಆ ಕಡೆ.
ಹಂಗೆ ಬಿಟ್ಬಿಟ್ರೆ ಗೋವಿಂದ. 40,000 ಅಲ್ಲ, 40,000 ಅಲ್ಲ ಮೊಬೈಲು ನೋಡು ಬಾಪು.
ಟ್ರೈನ್ ಹೋಗ್ತದೆ, ಹಾಯ್ ಮಾಡುವಾಗ್ಲೇ ಹೆಂಗ್ ಮೊಬೈಲ್ ನೋಡಿದ್ರೆ ಯಾರು ಮೊಬೈಲ್ ನೋಡ್ಬೇಡ್ರಿ.
ತೋರಿಸಿಲ್ಲ, ಇಲ್ಲೇಳು. ಮೊಬೈಲ್ ನೋಡಿದ್ರೆ ಹಂಗಾಡ್ದು. ಇಲ್ಲೇಳು.
ಬ್ಯಾಡ್
ಯಶವಂತಪುರ ಇಲ್ಲಿದ್ದ ಕರೆಕ್ಟ್ಗ 31ನೇ ಸ್ಟಾಪು ಮುನ್ರಾಬಾದ್. ಹೆಸ್ರು ಒಂಥರ ಚೆನ್ನಾಗೈತೆ. ನಾನಿದೇ ಫಸ್ಟ್ ಟೈಮ್. ಅದಕ್ಕಿಂತ ಇನ್ನೊಂದು ಹೆಸ್ರು ಐತೆ, ಹುಲ್ಗೆ ಟೆಂಪಲ್ಲು ದೇವಸ್ಥಾನ. ಇವತ್ತು ನಾನು ಅವಾಗ ಉಮ್ಮರ್ ಅವಾಗೆ ಒಂದು ವರ್ಷ ಆಯಿತು ಹೋಗಿ, ಇವಾಗ ನಾವು ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ನಮ್ಮಮ್ಮ ನೋಡಿ ನಗ್ತಾಳೆ, ಅವಳು ಮಾತಾಡಲ್ಲ, ನಂತಾಗೂ ಮಾತಾಡಲ್ಲ.
ಜೋರಾಗಿ ಮಾತಾಡ್ತಿಲ್ಲ, ಏನ್ ಕೇಳಿಸ್ ಜೋರಾಗಿ ಮಾತಾಡಿಲ್ಲ ಅಂದ್ರೆ
ನೋಡಿ ಮಾತಾಡ್ತಾ ಇದ್ದಾನೆ, ಕೇಳಿಸ್ತಾ ಇಲ್ವಾ ನಿಮ್ಗೆ ಯಾರಿಗೂ?
ಅಣ್ಣ ಹೊಡಿತದೆ.
ನೋಡಿ ಫಸ್ಟ್ ಸ್ಟಾಪು ನಾವು ಲೋಡ್ ಇದು ಎಲ್ಲಿ ಯಶವಂತಪುರದಾಗ ಹತ್ತಿದ್ವಿ. ನೆಕ್ಸ್ಟ್ ಸ್ಟಾಪು ಚಿಕ್ಕಬಾಣಾವರ, ಮೂರನೇ ದೊಡ್ಡಬೆಲೆ, ಕ್ಯಾತ್ಸಂದ್ರ, ತುಮಕೂರು, ಗುಬ್ಬಿ, ತಿಪಟೂರು, ಅರಸೀಕೆರೆ, ಕುದೂರು ಜಂಕ್ಷನ್ನು, ಬೀದೂರು ಜಂಕ್ಷನ್ನು, ಅಂಜಲ್ಪುರ, ಶಿವಾನಿ. ನಮ್ಮ ಗೋಕುಲ ಅಲ್ಲಿದ್ದು ಇಲ್ಲಿಗೆ ಬರ್ತಾನೆ, ಇಲ್ಲಿದ್ದು ಅಲ್ಲಿಗೆ ಹೋಗ್ತಾನೆ. ಯಾರು ಇಷ್ಟೊತ್ತಿಗೆ ಮಳೆ ಬರ್ತೈತೆ, ಕುಡಿಗುಡ್ದು ಅಲ್ಲಿ ನೋಡು. ಆಗ ಅವ್ರಿಗೆ
ಹಾಯ್ ಮಾಡ್ಕೊಡ್ತೀನಿ. ಮಮ್ಮ ಊಟ ಮಾಡಿದ್ರೆ ಹೇಳು.
ಫ್ರೆಂಡ್ಸ್ ಊಟ ಮಾಡಿದ್ರ ಫ್ರೆಂಡ್ಸ್ ಅನ್ನು
ಮತ್ತೆ ಮೊಬೈಲ್ ನೋಡಿದ್ರೆ ಏನಾಗುತ್ತೆ? ಕೈ ತೋರ್ಸು. ಯಾರು ಯಾರು ನೋಡ್ಬೇಡ್ರಿ,
ಮೊಬೈಲ್ ಯಾರು ನೋಡ್ಬೇಡ್ರಿ,
ಯಾರು ಮೊಬೈಲ್ ನೋಡ್ಬೇಡ.
ಸೂಪರ್ ಆಗಿ ಹೇಳ್ತಾನೆ ಮಗು. ಜ್ಯೂಸ್ ಕುಡಿಬಿಡ್ದು, ಮಳೆ ಬರ್ತಾ ಇಲ್ವಾ? ಟ್ರೈನ್ ಮೂವ್ ಆಗಿ 5 ನಿಮಿಷ ಆಗಲಿಲ್ಲ, ಅವಾಗೆ ಬ್ಯಾಟಿಂಗು, ಜ್ಯೂಸ್ ಬ್ಯಾಟಿಂಗು. ವಾವ್, ಚೆನ್ನಾಗೈತಪ್ಪ. ಇದು ಸಣ್ಣ ಕರ, ಇದು ದೊಡ್ಡ ಕರ, ಅದು ಇನ್ನೊಂದು ದೊಡ್ಡ ಕರ ನೋಡು.
ಕೂದ್ಬಿಡ್ತೀವಿ
ಏಯ್, ಜ್ಯೂಸ್ ಯಾರು ಕೊಡಿಸಿದ್ದು?
ಅಮ್ಮ.
ಹ್ಞೂ, ಯಾರು ಕೊಡಿಸಿದ್ದು?
ಓಯ್.
ಏಯ್, ಯಾರು ಕೊಟ್ಟಿದ್ದು? ನಾನು ತಾನೆ.
ಹುಷಾರ್ ಹುಷಾರ್.
ಇವೆಲ್ಲ ಬೇಡ ಗೋಕು.
ಇಷ್ಟೆಲ್ಲ ಬೇಡ.
ಕೂ ಕು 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 ಕು. ಯಾರು ಕೊಡಿಸಿದ್ದಪ್ಪ ಜ್ಯೂಸು?
ಕೂಡಿ ಅರಕ್ಷ ಆಗ್ತದೆ ಅದೇ ತಿಂತಿದ್ಯಾ? ಕೂಡಿ ಆಟ ಬಿಸಾಕ್ ಹೋಗ್ಬಿಡಿ.
ಚಿಕ್ಕಬಾಣಾವರ.
ಚಿಕ್ಕಬಳ್ಳಾಪುರ ಮನೆಗೆ ಬಂದ್ವಿ ನೋಡಿ, ಮನೆ ಹತ್ರ ಇಲ್ದೋಗಣ.